ನಮಸ್ತೆ ನಿಖಿಲ್ ನಿಖಿಲ್ ಮಾತಾಡ್ತೀನಿ ಗೊತ್ತಾಯ್ತು ಇನ್ಸ್ಟೆಂಟ್ ಟಿನ್ ಫ್ಯಾಕ್ಟರಿ ಹತ್ರ ಗೊತ್ತಾಯ್ತು ನೋಡಿದೆ ವಿಷಯನು ತಿಳ್ಕಂಡೆ ಬೇಜಾರಾಯ್ತು ಅದಕ್ಕೆ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ ಎಲ್ಲಿ ಎಲ್ಲಿದ್ರಿ ಬ್ರದರ್ ತಾವು

ಹಾಕಕ್ಕೂ ಹಾಕ ನಾನ್ ಸರಿ ಗಾಡಿ ಸ್ಟ್ಯಾಂಡ್ ಇಲ್ಲಿ ತಂದು ಬಿಟ್ಟು ಹೋಗುತ್ತಲ್ಲ ಅಂತ ಗಾಡಿ ಇಟ್ಕೊಂಡು ಹೋದಲ್ಲಿ ತಳ್ಳಿದ್ರು ಅವ್ರ ನನ್ನ ಗೊತ್ತಾಯ್ತದೇ ಪ್ರಾರಂಭದಲ್ಲಿ ಅದು ಇನ್ಸಿಡೆಂಟ್ ಬೇರೆ ತರನೇ ಅದು ಬಿಂಬಿಸಿದ್ರು ಬಟ್ ಅಲ್ಟಿಮೇಟ್ಲಿ ನಾನು ಸಿ ಸಿ ಟಿವಿ ದೃಶ್ಯ ನೋಡಿದೆ ತಮ್ದು ಸಿ ಸಿ ಟಿವಿಲಿ ನೋಡಿದಾಗ ಪಾಪ ನಿಮ್ಮೇಲೆ ಅವರು ಅಲ್ಲೇ ಮಾಡಿರುವಂತದ್ದು ಇವೆಲ್ಲವೂ ಕೂಡ ಜಸ್ಟ್ ವಾಚ್ ಎಸ್ಟೇ ನಾನು ನೋಡಿದೆ ಬಹಳ ಬೇಸರ ಆಯ್ತು ತಲೆ ಕೆಡ್ಸ್ಕೊಂಡ್ಬಿಡಿ ನಮ್ ಕನ್ನಡದ ಹುಡುಗ ನೀವು ನಿಮ್ ಜೊತೆ ಇರ್ತೀನಿ ಅದಕ್ಕೆ ಆಮೇಲೆ ನಿಮ್ಗೆ ಏನ್ ಎಚ್ ಆರ್ ಅವರೂ ಮಾತಾಡಿದಾರು ಹಾಗಾಗಿ ಮಾತ್ರ ದಾಖಲಾಗಿದೆ ಅವರ ಇವ್ರ ಮೇಲೆ ದಾಖಲಾಗಿಲ್ಲ ಯಾರು ನಿಮ್ಮ ಮೇಲೆ ಅಲ್ಲೇ ಮಾಡಿದ್ರು ಅಲ್ವಾ ಮಾಡಿದೀವಿ ಅಂತ ಹೇಳಿದ್ರ ಬಟ್ ಅದೇ ನಿನ್ನೆ ಪತ್ರಿಕೆಗಳಲ್ಲಿ ನಾನು ಓದಿದಾಗ ಪಾಪ ತಮ್ಮೇಲ್ ಮಾತ್ರ ಅದು ಎಫ್ಐ ಆರ್ ದಾಖಲಾಗಿತ್ತು ಅಂತ ಕೇಳ್ಪಟ್ಟೆ ನೋಡ್ತೀನಿ ನಾನು ಅದನ್ನು ವಿಚಾರಿಸ್ತೀನಿ ಬಟ್ ಇಲ್ಲ ಕೆಲ್ಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾರು ಸಮಸ್ಯೆ ಇದ್ರೆ ದಯಮಾಡಿ ಒಂದು ಫೋನ್ ಮಾಡಿ ಸಮಸ್ಯೆ ಇದ್ರೆ ನಾ ಖಂಡಿತವಾಗ್ಲೂ ಇಂಟರ್ಫಿಯರ್ ಆಗಿ ನಿಮ್ಮ ಎಚ್ ಆರ್ ಗೆ ಮಾತಾಡಿ ಬಗಾರಿಸ್ಕೊಡ್ತೀನಿ ಬದರ್ ಹಾ ಧೈರ್ಯೋಗಿರಿ ಧೈರ್ಯವಾಗಿರಿ ನಿಮ್ ಜೊತೆ ಇರ್ತೀರಿ ನನ್ನ ಪರ್ಸನಲ್ ನಂಬರ್ ಎನಿ ಟೈಮ್ ಫೋನ್ ಮಾಡಿ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ ನಾನೇ ಬರ್ತೀನಿ ಹಾ ಧೈರ್ಯವಾಗಿರಿ ಥ್ಯಾಂಕ್ ಯು ಬ್ರದರ್ ಥ್ಯಾಂಕ್ ಯು ಬ್ರದರ್ ಬಾಯ್